ಬೆಡಕಿಹಾಳದಲ್ಲಿ ಪ್ರಜ್ಞಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಮೊದಲ ಶಾಖೆಯ ಉದ್ಘಾಟನೆ. ಹೌದು, ಪಾರದರ್ಶಕ ಆಡಳಿತ, ಸದಸ್ಯರಿಗೆ ತತ್ಪರ ಸೇವೆ, ಮಿತ ಖರ್ಚು, ಸದಸ್ಯರ ವಿಶ್ವಾಸದಿಂದ ಅಲ್ಪಾವಧಿಯಲ್ಲಿಯೇ ಆರ್ಥಿಕ ಸಮೃದ್ಧಿಯೊಂದಿಗೆ ಶಿಖರ ಮಟ್ಟಕ್ಕೆ ಏರುತ್ತಿರುವ NIPPANI ತಾಲೂಕಿನ ಭೋಜ್ ಗ್ರಾಮದ ಶ್ರೀ ಪ್ರಜ್ಞಾ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಮೊದಲ ಶಾಖೆಯನ್ನು ಬೆಡಕಿಹಾಳ ಗ್ರಾಮದಲ್ಲಿ ನಾಂದನಿ ಮಠದ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ರಿಬ್ಬನ್ ಕತ್ತರಿಸುವ ಮೂಲಕ ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಉದ್ಘಾಟನೆ ನಡೆಯಿತು. ಪ್ರಾರಂಭದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಆದಗೌಡ ಪಾಟೀಲ್ ಅವರ ಹಸ್ತದಿಂದ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಗಳ ಪಾದಪೂಜೆ ಹಾಗೂ ಶ್ರೀಫಲ ಅರ್ಪಣೆ ಮಾಡಿದ್ರು. ತದನಂತರ ಬೆಡಕಿಹಾಳ್ ಶಾಖೆಯ ಅಧ್ಯಕ್ಷ ಅಮಿತ್ ಖೋತ್, ಪಿಕೆಪಿಎಸ್ ಅಧ್ಯಕ್ಷ ಪಾಸ್ಗೌಡ ಪಾಟೀಲ್, ದತ್ತ ಕಾರ್ಖಾನೆಯ ಸಂಚಾಲಕ ಇಂದ್ರಜಿತ್ ಪಾಟೀಲ್, ವೀರ ಸೇವಾದಳದ ಅಧ್ಯಕ್ಷ ಬಾಳಾಸಾಹೇಬ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಸುಜಾತಾ ಖೋತ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಾನಂದ್ ಬಿಜಲೆ, ಅಣ್ಣಾ ಪಾಟೀಲ್, ಭೋಜ್ ಗ್ರಾಮದ ಅಪ್ಪ ಸಾಹೇಬ್ ಪಾಟೀಲ್, ಭರತ್ ಗುರವ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಅಶೋಕ್ ಅರ್ಗೆ, ನಾಭಿರಾಜ್ ಖೋತ್, ಜಯಕುಮಾರ್ ಖೋತ್ ಅವರ ಮುಖ್ಯ ಉಪಸ್ಥಿತಿಯಲ್ಲಿ ಲಕ್ಷ್ಮೀ ಪ್ರತಿಮೆ ಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ಜಿನಸೇನ ಭಟ್ಟಾರಕ ಸ್ವಾಮೀಜಿಗಳು ಮಾತನಾಡಿ, ಪ್ರಜ್ಞಾ ಕ್ರೆಡಿಟ್ ಸೊಸೈಟಿ ಗ್ರಾಮೀಣ ಪ್ರದೇಶದಲ್ಲಿನ ರೈತರಿಗೆ, ಬಡ ಜನತೆಗೆ ಆರ್ಥಿಕ ಸಮೃದ್ಧಿಗಾಗಿ ಸಹಕಾರಿಯಾಗಲಿದ್ದು, ಎಲ್ಲರೂ ಸಂಸ್ಥೆಯೊಂದಿಗೆ ತಮ್ಮ ವ್ಯವಹಾರ ನಡೆಸಿ ಸಂಘದಿಂದ ದೊರೆಯುವ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಎಂದರು. ಶಾಖಾ ಉದ್ಘಾಟನಾ ಸಮಾರಂಭದಲ್ಲಿ ನಿರ್ದೇಶಕರಾದ ಸಂಜಯ್ ಧನಾಪೋಳ್, ಭರತ್ ಪಾಟೀಲ್, ಡಾಕ್ಟರ್ ಅವಿನಾಶ್ ಪಾಟೀಲ್, ಡಾಕ್ಟರ್ ವೀರ್ ಕುಮಾರ್ ಉತ್ತೂರೆ, ಶಮನೇವಾಡಿಯ ಬಕುಲ್ ಖೋತ್, ಜಿತೇಂದ್ರ ಪಾಟೀಲ್, ರವೀಂದ್ರ ಚೌಹಾನ್, ಸಂತೋಷ್ ಪಾಟೀಲ್, ಅಭಿಜಿತ್ ಪಾಟೀಲ್ ಸೇರಿದಂತೆ ಶಮನೇವಾಡಿ, ಚಾಂದ್ ಶಿರದ್ವಾಡ್, ಭೋಜ್ ಗ್ರಾಮಗಳ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಆದ್ಗೌಡ ಪಾಟೀಲ್ ಸರ್ವರನ್ನು ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಖ್ಯ ವ್ಯವಸ್ಥಾಪಕ ಉಮೇಶ್ ವಾಯಿಂಗಡೆ ವಂದನಾರ್ಪಣೆಗೈದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.